ಸರ್, ಇದು ಗಂಟಲು ನೋವು ಯಾಕೆ ಬರುತ್ತೆ?
ನೂರಕ್ಕೆ ಎಂಬತ್ತರಷ್ಟು ಮಕ್ಕಳಿಗೆ ಈ ತೊಂದರೆಗಳು ಕಾಡಿಸೋದು ನಾವು ಹೇಳೋದು ಎರಡು ಕಾರಣ. ಒಂದು ಫ್ಯಾರಿಂಜೈಟಿಸ್ ಅಂದರೆ ಫ್ಯಾರಿಂಗ್ಸಿಂದ ಆಗುವಂಥದ್ದು, ಅದಿಲ್ಲ ಅಂತಂದರೆ ಲ್ಯಾರಿಂಜೈಟಿಸ್ ಅಂದರೆ ವಾಯ್ಸ್ ಬಾಕ್ಸಿಗೆ ಏನು ಇನ್ಫೆಕ್ಷನ್ ಆಗುವಂಥದ್ದು. ಈ ಗಂಟಲಲ್ಲಿ ಉರಿ ಉರಿ ಆದಂಗೆ ಆಗೋದು, ಸಣ್ಣದಾಗಿ ಕೆಮ್ಮು ಬರೋದು ಹಾಗೂ ನುಂಗ್ಲಿಕ್ಕೆ ತೊಂದರೆ ಆಗುವಂಥದ್ದು. ಮಕ್ಕಳಿಗೆ ವಿಶೇಷವಾಗಿ ಈ ಥರ ಕೋಲ್ಡ್ಗೆ ಅಥವಾ ಮಳೆಗೆ ಮತ್ತು ಓಪನ್ ಏರ್ಗೆ ಎಕ್ಸ್ಪೋಸ್ ಆಗದೋದ ರೀತಿಯಲ್ಲಿ ನೋಡ್ಕೊಳ್ಳೋದು.
ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕದ ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇಂದು ನಮ್ಮೊಂದಿಗಿದ್ದರೆ ಹೋಮಿಯೋಪತಿಯಲ್ಲಿ ಖ್ಯಾತಿಯನ್ನು ಪಡೆದಿರುವ, ನಾಡಿನಲ್ಲೇ ಖ್ಯಾತಿಯನ್ನು ಪಡೆದಿರುವಂತಹ ಡಾಕ್ಟರ್ ಶ್ರೀಪಾದ್ ಹೆಗಡೆ ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ಏನಿದು ಮತ್ತೆ ಹೋಮಿಯೋಪತಿ ಡಾಕ್ಟರ್ನ ಕರ್ಕೊಂಡ್ಬಂದಿದ್ದೀರಲ್ಲ ಅಂಥೇಳಿ ಅನ್ಬೋದು. ಬಹಳಷ್ಟು ಜನ ಬಹಳ ಬೇಡಿಕೆ ಇಟ್ಟು ನಮಗೆ ಹೋಮಿಯೋಪತಿ ಡಾಕ್ಟರ್ನ ಕಾರ್ಯಕ್ರಮ ಇನ್ನಷ್ಟು ಬೇಕು ಅಂತ ಕೇಳ್ಕೊಂಡಿದ್ರು. ಹಾಗಾಗಿ ಮತ್ತೆ ಹೋಮಿಯೋಪತಿ ಚಿಕಿತ್ಸೆ ಹಾಗೂ ಯಾವ್ಯಾವ ಏನು ಕಾಯಿಲೆಗಳಿಗೆ, ಆರೋಗ್ಯ ಸಮಸ್ಯೆಗಳಿಗೆ ಸುಲಭ ಮಾರ್ಗದಲ್ಲಿ ಚಿಕಿತ್ಸೆಯನ್ನು ಪಡ್ಕೊಬೋದು ಅನ್ನೋದ್ರ ಕುರಿತು ಮತ್ತಷ್ಟು ಚರ್ಚೆಯನ್ನು ನಾವು ಈ ಸಂಚಿಕೆಗಳಲ್ಲಿ ಚರ್ಚೆ ಮಾಡ್ತೇವೆ. ಈಗ ಮೊದಲನೇದಾಗಿ ಸಾಮಾನ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಎಲ್ಲರ ಮನೆಯ ಮಕ್ಕಳಲ್ಲಿ ಕಾಡ್ತಾ ಇರೋ ಸಮಸ್ಯೆ ಗಂಟಲು ನೋವು. ಏನೋ ಮಳೆ ಬಂತು, ಶೀತ ಆಯಿತು, ಏನೋ ಐಸ್ ಕ್ರೀಮ್ ತಿಂದರು ಅಂದ ತಕ್ಷಣ ಒಂದು ಗಂಟಲು ನೋವು ಬರೋದು ಕಾಮನ್ ಆಗಿರುತ್ತೆ. ಏನೋ ಉಪ್ಪು ನೀರು ಗಾಗಲ್ ಮಾಡು ಅಥವಾ ಅರ್ಶಿಣಕ್ಕೆ ಹಾಲಿಗೆ ಅರ್ಶಿಣ ಹಾಕಿಕೊಡು, ಈ ಥರದ ಕೆಲವೊಂದು ಸಣ್ಣ ಪುಟ್ಟ ಮನೆ ಮದ್ದುಗಳನ್ನು ಮಾಡ್ಕೊತೀವಿ. ಸರ್, ಇದು ಗಂಟಲು ನೋವು ಯಾಕೆ ಬರುತ್ತೆ ಅಂದರೆ ಇದರಲ್ಲೂ ಏನಾದ್ರು ಟೈಪ್ಸ್ ಇದೆಯಾ, ವಿಧಗಳಿದೆಯಾ, ಹೇಗೆ ಸರ್ ಇದು?
ನೋಡಿ, ಈ ವರ್ಷ ಮಳೆಗಾಲ ಮೇ ಕೊನೆಯಲ್ಲಿ ಆರಂಭ ಆಗಿದ್ದು ಬಹುಶಃ ಈಗ ಇವತ್ತಿನವರೆಗೂ ಮಳೆ ಸುರಿತಾನೇ ಇದೆ. ಈ ಮಳೆ ಸುರಿಯುವಾಗ ಏನಾಗುತ್ತೆ, ವಾತಾವರಣದಲ್ಲಿ ಚಳಿ ಉಂಟಾಗುತ್ತೆ. ಮತ್ತು ಮಕ್ಕಳು ಸಹಜವಾಗಿ ಸಾಧಾರಣ ಒಂದು ಎರಡು ವರ್ಷದಿಂದ ಹಿಡಿದು ನಾಲ್ಕು ವರ್ಷ ಅಥವಾ ಹತ್ತು ವರ್ಷದ ಮಕ್ಕಳು ಎಲ್ಲ ಮಳೆಯಲ್ಲಿ ನೆನೀತಾರೆ ಅಥವಾ ನೀರು ಕುಡಿತಾರೆ. ನೀವು ಹೇಳಿದ್ರಲ್ಲ, ಐಸ್ ಕ್ರೀಮ್ ತಿಂದ ಮೇಲೆ ಬರುತ್ತೆ ಕೆಲವರಿಗೆ, ಕೆಲವರಿಗೆ ಕೋಲ್ಡ್ ಡ್ರಿಂಕ್ಸ್ ತೊಗೊಂಡ್ಮೇಲೆ ಬರುತ್ತೆ, ಕೆಲವರಿಗೆ ಫ್ರಿಜ್ಜಲ್ಲಿರೋ ಐಟಮ್ಗಳು ತೊಗೊಂಡ್ಮೇಲೆ ಬರುತ್ತೆ, ಕೆಲವರಿಗೆ ಯಾವುದೇ ಕಾರಣ ಇರಬೇಕು ಅಂತಿಲ್ಲ, ಪದೇ ಪದೇ ಬರುತ್ತೆ. ಹಾಗಿದ್ರೆ ಅವರಿಗೆ ತೊಂದರೆಗಳು ಏನಾಗುತ್ತೆ ಮಕ್ಕಳಿಗೆ ಅಂತ ಕೇಳಿದರೆ, ಈ ಗಂಟಲಲ್ಲಿ ಉರಿ ಉರಿ ಆದಂಗೆ ಆಗೋದು, ಸಣ್ಣದಾಗಿ ಕೆಮ್ಮು ಬರೋದು ಹಾಗೂ ನುಂಗ್ಲಿಕ್ಕೆ ತೊಂದರೆ ಆಗುವಂಥದ್ದು, ಹಾಗೆ ಒಂಥರ ಒಣ ಕೆಮ್ಮು, ನಾವೇನು ಡ್ರೈ ಕಾಫ್ ಅಂತೀವಿ, ಒಣ ಕೆಮ್ಮು ಬರುವಂಥದ್ದು.
ಹ್ಮ್ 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 ಹ್ಮ್
ಅದ್ರ ಜೊತೆಯಲ್ಲೇ ಅವರಿಗೆ ತಲೆನೋವು, ಮೈಕೈ ನೋವು, ಜ್ವರ, ಇದು ಒಂದು ಸಾಧಾರಣವಾಗಿ ಬರುವಂಥ ಎಪಿಸೋಡ್ಗಳು.
ಹ್ಮ್ ಹ್ಮ್
ಹೆಚ್ಚಿನ ಮಕ್ಕಳಿಗೆ ನೂರಕ್ಕೆ ಎಂಬತ್ತರಷ್ಟು ಮಕ್ಕಳಿಗೆ ಈ ತೊಂದರೆಗಳು ಕಾಡಿಸೋದು ನಾವು ಹೇಳೋದು ಎರಡು ಕಾರಣ. ಒಂದು ಫ್ಯಾರಿಂಜೈಟಿಸ್ ಅಂದರೆ ಫ್ಯಾರಿಂಗ್ಸಿಂದ ಆಗುವಂಥದ್ದು, ಅದಿಲ್ಲ ಅಂತಂದರೆ ಲ್ಯಾರಿಂಜೈಟಿಸ್ ಅಂದರೆ ವಾಯ್ಸ್ ಬಾಕ್ಸಿಗೆ ಏನು ಇನ್ಫೆಕ್ಷನ್ ಆಗುವಂಥದ್ದು, ಅದು ಇಲ್ಲ ಅಂತಂದರೆ ಸಾಧಾರಣ ಎಪ್ಪತ್ತು ಪರ್ಸೆಂಟಷ್ಟು ಮಕ್ಕಳಲ್ಲಿ ಕಾಣಿಸೋದು ಟಾನ್ಸಿಲೈಟಿಸು, ಅಂದರೆ ಟಾನ್ಸಿಲ್ ಅಂತ ಎರಡು ಗಡ್ಡೆಗಳಿದೆ, ಅದು ಆ ಇನ್ಫೆಕ್ಷನ್ ಆಗಿ ಆಗುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಹಾಗಿದ್ರೆ ಈ ಟಾನ್ಸಿಲ್ಗಳು ಏನು ಅಂತ ಕೇಳಿದರೆ, ಟಾನ್ಸಿಲ್ಲು ಲಿಂಫ್ ನೋಡ್ಸು, ದೊಡ್ಡ ದೊಡ್ಡ ಲಿಂಫ್ ನೋಡ್ಸು, ಹೊರಗಡೆ ಕಾಣುವಂಥ ಲಿಂಫ್ ನೋಡ್ಸು. ಇಲ್ಲಾಂದರೆ ನಮಗೆ ಇಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ಲಿಂಫ್ ನೋಡ್ಸ್ ಎಲ್ಲ ಇರುತ್ತೆ, ಕಂಕ್ಳಲ್ಲಿ, ಕುತ್ತಿಗೆಯಲ್ಲಿ, ಬೇರೆ ಬೇರೆ ಭಾಗದಲ್ಲಿ ಅದರದ್ದೇ ಆದಂಥ ಒಂದು ಲಿಂಫೆಟಿಕ್ ಡ್ರೈನೇಜ್ ಅಥವಾ ರಕ್ತ ಪರಿಚಲನೆ ಆದಾಗೆ ಅದು ಆಗ್ತಾ ಇರುವಂಥದ್ದು, ಲಿಂಫೆಟಿಕ್ ಫ್ಲೂಯಿಡ್ ಸರ್ಕ್ಯುಲೇಷನ್ ಆಗ್ತಾ ಇರುತ್ತೆ.
ಹ್ಮ್ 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 ಹ್ಮ್
ಈ ಟಾನ್ಸಿಲ್ಸು ಎರಡು ಕಡೆಗೆ, ಬಲಗಡೆಗೆ ಒಂದು, ಎಡಗಡೆಗೆ ಒಂದು, ಸಾಮಾನ್ಯವಾಗಿ ಎಲ್ಲರಿಗೂ ಇರುವಂಥದ್ದು. ಕೆಲವು ಜನ ಹಾಗೆ ತಮಾಷೆಗೆ ಹೇಳ್ತಾರೆ, ನನಗೆ ಟಾನ್ಸಿಲ್ ಇದೆ ಅಂತ. ಟಾನ್ಸಿಲ್ ಎಲ್ಲರಿಗೂ ಇರುತ್ತೆ, ಅವರಿಗೆ ತೊಂದರೆ ಇದೆ ಅಂತ ಹೇಳೋದಕ್ಕೆ ನನಗೆ ಟಾನ್ಸಿಲ್ ಇದೆ ಅಥವಾ ನಮ್ಮ ಮಗುಗೆ ಟಾನ್ಸಿಲ್ ಇದೆ ಅಂತಾರೆ.
ಹ್ಮ್ ಹ್ಮ್ ಓಕೆ.
ಟಾನ್ಸಿಲ್ ಅಂದರೆ ಅದರ ಅರ್ಥ ನಾವು ಡಾಕ್ಟರ್ಗಳು ತಿಳ್ಕೋಬೇಕು, ಓ ಮಗುಗೆ ಟಾನ್ಸಿಲ್ ಇನ್ಫೆಕ್ಷನ್ ಆಗ್ತಾ ಇದೆ ಅಥವಾ ಟಾನ್ಸಿಲ್ ಊತ ಬಂದಿದೆ ಅಂತ.
ಹ್ಮ್ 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 ಹಾಂ ಓಕೆ.
ಈ ಟಾನ್ಸಿಲ್ಗಳು ಎರಡು ನಮಗೆ ಆರೋಗ್ಯಕ್ಕೆ ಒಳ್ಳೆಯದನ್ನು ಮಾಡಲಿಕ್ಕೆ ಇರುವಂತಹ ಸೋಲ್ಜರ್ಸ್ ಥರ ಅವು. ನಾನು ಭಾಳ ಜನರಿಗೆ ಹೇಳ್ತೀನಿ, ಈ ಟಾನ್ಸಿಲ್ಸ್ ತೆಗೆದಬೇಕು ಅಂತ ಹೇಳ್ತಾ ಇದ್ದಾರೆ ಡಾಕ್ಟ್ರ್, ಏನು ಮಾಡೋದು ಅಂತ. ತೆಗೆಯೋ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅವರು ಹೇಗೆ ಅಂತಂದರೆ, ಈಗ ವೈಕುಂಠ ಪ್ರವೇಶಕ್ಕೆ ಜಯ ವಿಜಯರು ಅಂತ ಇಬ್ಬರು ಕಾಯ್ತಾ ನಿಂತಿದ್ರಂತೆ, ಆ ರೀತಿಯಾಗಿ ನಮ್ಮ ಗಂಟಲಿನಲ್ಲಿ ಈ ಎರಡು ಟಾನ್ಸಿಲ್ಗಳು ನಮ್ಮ ಶರೀರವನ್ನು ಕಾಯಲಿಕ್ಕಿರುವಂಥದ್ದು.
ದ್ವಾರಪಾಲಕರು.
ಯಾಕೆಂದರೆ ಯಾವುದೇ ರೀತಿಯಾದಂತಹ ಇನ್ಫೆಕ್ಷನ್ನು ಅಥವಾ ರೋಗಾಣು ಕಣಗಳು ಒಳಗಡೆ ಹೋಗೋದಿದ್ದರೆ ಅವು ಇವುಗಳನ್ನು ತಡೆ ಹಿಡಿಯುತ್ತೆ.
ಹ್ಮ್
ಅದೊಂದು ಡಿಫೆನ್ಸ್ ಬ್ಯಾರಿಯರ್ ಆಗಿ ಕೆಲಸ ಮಾಡುವಂಥ ಆರ್ಗ್ಯಾನ್ ಅದು. ಹೆಚ್ಚಿನ ಜನ ಅನ್ಕೋತಾರೆ ಟಾನ್ಸಿಲು ಟಾನ್ಸಿಲ್ ತೊಂದರೆ ಆಯಿತು, ಒಂದು ಸರಿ ಎರಡು ಸರಿ ಆಯಿತು ಅಥವಾ ಒಂದೆರಡು ಸೀಸನ್ನಲ್ಲಿ ಆಯಿತು ಅಂದ ತಕ್ಷಣ ಬೇಡ ಅದನ್ನು ಆಪ್ರೇಷನ್ ಮಾಡಿ ತೆಗೆಸ್ಬಿಡಿ ಅಂತಾರೆ. ಬೇಕಾಗಿಲ್ಲ.
ಹ್ಮ್ ಹ್ಮ್
ಯಾಕೆಂದ್ರೆ ನೀವು ಆಪ್ರೇಷನ್ ಮಾಡಿ ತೆಗೆದ್ರೆ ಏನಾಯಿತು, ನಿಮ್ಮ ಗೇಟ್ ಕೀಪರನ್ನು ತೆಗೆದು ಹಾಕಿದಾಗಾಯಿತು, ನಿಮಗೆ ಸೆಕ್ಯೂರಿಟಿ ಬೇಡ ಅಂತ ಆಯಿತು ಅದರ ಅರ್ಥ ಅಲ್ವಾ?
ತೆಗ್ದಾಕ್ದಾಗೆ. ಹೌದು ಹೌದು.
ಅದೀಗ ಒಳಗಡೆ ಹೋಗೋ ಇನ್ಫೆಕ್ಷನ್ನ ತಡೆದು ನಿಲ್ಲಿಸುವಂಥ ಪ್ರಕ್ರಿಯೆ. ನೀವು ಅದನ್ನು ತೆಗೆದ್ರಿ ಅಂತಾದರೆ ಇನ್ಫೆಕ್ಷನ್ ನೇರವಾಗಿ ಒಳಗಡೆ ಹೋಗುತ್ತೆ, ಲಂಗ್ಸಿಗೆ ಹೋಗುತ್ತೆ, ಬೇರೆ ಶರೀರದ ಭಾಗಗಳಿಗೆ ಹೋಗುತ್ತೆ. ಹಾಗಾಗಿ ಹೆಚ್ಚಿನ ಒಳ್ಳೆಯ ವೈದ್ಯರು ಯಾರೂ ಟಾನ್ಸಿಲನ್ನು ತೆಗೀರಿ ಅಂತ ಹೇಳಲ್ಲ.
ಹ್ಮ್
ಇನ್ನು ನೀವು ಹೇಳಿದ್ರಿ ತೊಂದರೆ, ತೊಂದರೆಗಳು ಯಾವುದು? ನುಂಗಲಿಕ್ಕೆ ತೊಂದರೆ ಆಗ್ಬೋದು ಮಕ್ಕಳಿಗೆ. ಎರಡನೇದು ಒಣ ಕೆಮ್ಮು ಬರ್ಬೋದು, ಅಥವಾ ಗಂಟ್ಲ ಕೆರೆತ ಒಂಥರ ಏನೋ <coughs> ಮಾಡ್ತಾ ಇರ್ತಾರೆ ಮಕ್ಕಳು, ಅವರಿಗೆ ಕಫ ಕಟ್ಕೊಂಡಿದೆ ಅನ್ನುವಂಥ ಭಾವನೆ ಬರುವಂಥದ್ದು, ಅದು ಊದ್ಕೊಳ್ಳೋದು.
ಹೌದು. ಬಾ ಹ್ಮ್ ಹ್ಮ್ ಹ್ಮ್
ಕೆಲವರ ಬಾಯಿ ತೆಗೆಸು ನಾವು ನೋಡಿದಾಗ, ಮಕ್ಕಳನ್ನ ಬಾಯಿ ತೆಗೆದು ನೋಡಿದಾಗ ಗೊತ್ತಾಗುತ್ತೆ, ಎರಡೂ ಟಾನ್ಸಿಲ್ ಗಡ್ಡೆಗಳು ಕೂಡ್ಕೊಬಿಟ್ಟಿದೆಯೇನೋ, ಅವರಿಗೆ ನುಂಗೋಕ್ಕಾಗಲ್ವೇನೋ ಅನ್ನೋಷ್ಟು ಗಾತ್ರದಲ್ಲಿ ಬೆಳೆದಿರುತ್ತೆ.
ಹ್ಮ್ ಓಕೆ ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಇನ್ನು ಕೆಲವು ಅದರೊಳಗೆ ಮತ್ತೊಂದು ಭಾಗ ನೀವು ಹೇಳಿದ್ರಲ್ಲ, ಇನ್ನೇನಾಗ್ಬೋದು ಅಂತ ಕೇಳಿದ್ರಲ್ಲ, ಈ ಟಾನ್ಸಿಲ್ ಗಡ್ಡೆಗಳ ಮೇಲೆ ಸಣ್ಣ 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 ಕೀವು ಗುಳ್ಳೆಗಳಾಗೋದು, ಅಂದರೆ ಪಸ್ ಕ್ಯಾವಿಟೀಸು ಆಗೋದು.
ಹ್ಮ್ ಹ್ಮ್ ಓ ಹ್ಮ್ ಹ್ಮ್
ಅದು ಒಂದು ನಾವು ಹೇಳೋದಾದರೆ ಟಾನ್ಸಿಲರ್ ಎಬ್ಸೆಸ್ ಅಂತೀವಿ. ಈ ಒಂದೇ ಟಾನ್ಸಿಲ್ಗಾದರೆ ಪೆರಿಟಾನ್ಸಿಲರ್ ಎಬ್ಸೆಸ್ ಅಂತ ಇಂಗ್ಲೀಷ್ನಲ್ಲಿ ಹೇಳುವಂಥ ಪದಗಳಿದೆ.
ಹ್ಮ್
ಅದಕ್ಕೆ ಸರಿಯಾಗಿ ಪೂರ್ವಕವಾಗಿ ಔಷಧಿಯನ್ನು ಮಾಡಿದರೆ ಆ ರೋಗಿ ಆರಾಮಾಗಿ ಬರ್ಬೋದು. ಈಗ ಮಕ್ಕಳಿಗೆ ಒಂದು ಕಾರಣದಿಂದಾಗಿ ಈ ಕಾಯಿಲೆಗಳು ಪದೇ ಪದೇ ಬರೋದು ಏನು ಅಂತಂದು ಕೇಳಿದರೆ, ಅವರ ಶರೀರದ ರೋಗ ನಿರೋಧಕ ಶಕ್ತಿ ಅಂದರೆ ಇಮ್ಯುನಿಟಿ ಪವರ್ ಕಡಿಮೆ ಆದಾಗ ಇದು ಪದೇ ಪದೇ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ರೆಸಿಸ್ಟೆನ್ಸು ಅವ್ರದ್ದು ಕಡಿಮೆ ಆದಾಗಲೂ ಬರುತ್ತೆ. ಇನ್ನು ಕೆಲವು ಮಕ್ಕಳಿಗೆ ಕೆಲವು ಪದಾರ್ಥಗಳನ್ನ ತಗೊಂಡ ತಕ್ಷಣ ಅಲರ್ಜಿ ರೂಪದಲ್ಲೂ ಬರುತ್ತೆ. ಅಂದರೆ ಈ ಇನ್ಫೆಕ್ಷನ್ಗಳು ವೈರಸ್ಸಿಂದ ಆಗ್ಬೋದು, ಬ್ಯಾಕ್ಟೀರಿಯಿಂದ ಆಗ್ಬೋದು, ಫಂಗಸ್ಸಿಂದ ಆಗ್ಬೋದು, ಕೆಲವೊಮ್ಮೆ ಏನೋ ಕಾರಣಗಳಿಲ್ಲದೇನೂ ಅದು ಊತ ಬರ್ಬೋದು. ಹಾಗೆ ಅಂಥೇಳಿ ನಾವು ಅದಕ್ಕೆ ಎಲ್ಲದಕ್ಕೂ ಒಂದೇ ರೀತಿಯ ಔಷಧಿ ಕೊಟ್ಬಿಟ್ಟು ಸರಿ ಮಾಡ್ತೀವಿ ಅಂತ ಹೇಳೋದಕ್ಕಾಗಲ್ಲ. ಈಗ ಹೋಮಿಯೋಪತಿನಲ್ಲಿ ನಾನು ಹೇಳೋದಾದರೆ, ಈ ಶುರುವಾದಾಗಿಂದ ಹಿಡಿದು ಅದು ದೊಡ್ಡ ಊತ ಆಗೋದು ಅಥವಾ ಪಸ್ ಆಗೋದ್ರಿಂದ ಹಿಡಿದು ಮತ್ತು ಈ ಸರ್ಜರಿ ಲೆವೆಲ್ವರೆಗೆ ಎಲ್ಲಿ ಹೇಳ್ತಾರಲ್ವ ಅಲ್ಲಿವರೆಗೂ ನಾವು ಔಷಧಿ ಕೊಟ್ಟು ಅದನ್ನು ಸರಿ ಮಾಡ್ಬೋದು. ಅದೊಂದು ವಿಶೇಷವಾದಂತಹ ಆ ಒಂದು ಇದೆಲ್ಲವನ್ನೂ ಲಕ್ಷಣಗಳನ್ನು ಒಳಗೊಂಡಂಥ ಹೋಮಿಯೋಪತಿ ಔಷಧಿಗಳು ಬಹಳ ಇದೆ.
ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಹೆಚ್ಚಿನ ಸಾಮಾನ್ಯ ಜನರ ಪ್ರಶ್ನೆ ನಮ್ಮಲ್ಲಿ ಇಲ್ಲ, ನಮ್ಮ ಮಗುಗೆ ಪದೇ ಪದೇ ಟಾನ್ಸಿಲ್ ಇನ್ಫೆಕ್ಷನ್ ಆಗುತ್ತೆ, ಟಾನ್ಸಿಲೈಟಿಸ್ ಆಗಿದೆ ಅಂತ ಹೇಳಿದ್ದಾರೆ, ಅದನ್ನು ತೆಗಿಬೇಕಂತೆ, ತೆಗಿಬೇಕಾ ಅಥವಾ ಬೇಡವಾ? ಇದು ಸಾಮಾನ್ಯ ಪ್ರಶ್ನೆ. ಸಾಧಾರಣ ಹೆಚ್ಚಿನ ಪಾಲಕರು ಬಂದು ಕೇಳುವಂಥದ್ದು. ಕೆಲವರು ದೊಡ್ಡವರಲ್ಲೂ ಆಗುತ್ತೆ, ಇಲ್ಲ ಅಂತಿಲ್ಲ. ಆ ಒಂದು ಟೆಂಡೆನ್ಸಿ ಇದ್ದೇ ಇರುತ್ತೆ. ನಾನು ಹೇಳೋದಾದರೆ ಅಲ್ಲಿ ಎರಡು, ಒಂದು ಔಷಧಿಯ ಕೆಲಸ ಮಾಡುವಂಥದ್ದು, ಇನ್ನೊಂದು ನೀವು ಆ ಜಾಗದ ಉಪಶಮನವನ್ನು ಮಾಡುವಂಥದ್ದು. ಇದು ಎರಡು ಕ್ರಿಯೆಗಳಾಗಬೇಕು. ಯಾಕೆ ಇದನ್ನು ಹೇಳ್ತೀನಿ ಅಂದರೆ, ಮ್ಯಾನೇಜ್ಮೆಂಟು ಬಹಳ important. Management is more important. ಯಾಕೆಂದರೆ ನಮಗೆ ಟ್ರೀಟ್ಮೆಂಟ್ ಪ್ರೊಸೆಸ್ಸಲ್ಲಿ ಮ್ಯಾನೇಜ್ಮೆಂಟ್ ಒಂದು ಪಾರ್ಟು, ಟ್ರೀಟ್ಮೆಂಟ್ ಒಂದು ಪಾರ್ಟು. ಟ್ರೀಟ್ಮೆಂಟ್ಗೆ ನಾವು ಔಷಧಿ ಕೊಡ್ತೀವಿ. ಮ್ಯಾನೇಜ್ಮೆಂಟ್ ಅಂದರೆ ಹೇಗೆ, ಈಗ ಮಕ್ಕಳನ್ನು ನಾವು ವಾರ್ಮಾಗಿಡುವಂಥದ್ದು, ಅಂದರೆ ಬಿಸಿ ನೀರು ಕೊಡಬೇಕು, ಬಿಸಿಯಾಗಿ ಇಡಬೇಕು, ಅವ್ರನ್ನ ಓಪನ್ ಇದಕ್ಕೆ ಬಿಡಬಾರ್ದು, ಅಥವಾ ಎ ಸಿಯಲ್ಲಿ ಕೂಡಿಸ್ಬಾರ್ದು. ಈ ಕೆಲವರೆಲ್ಲ ಹಾಗೆ ಗಾಡೀಲಿ ಹೋಗುವಾಗ ಬರುವಾಗ ಮನೇಲಿ ಎಲ್ಲ ಕಡೆಗೂ ಎ ಸಿ ಹಾಕೇ ಇರ್ತಾರೆ. ಮಕ್ಕಳಿಗೆ ಅದನ್ನು ತಡ್ಕೊಳ್ಳುವಂಥ ಶಕ್ತಿ ಇರಲ್ಲ. ಹಾಗಾಗಿ ಅವರಿಗೆ ಬಹಳ ಬೇಗ ಗಂಟಲು ನೋವಾಗೋದು, ಅಥವಾ ಮೂಗಲ್ಲಿ ನೀರು ಹರಿಯೋದು, ಅಥವಾ ಕಿವಿ ನೋವಾಗೋದು, ಈ ಥರದ್ದೆಲ್ಲ ಸಮಸ್ಯೆಗಳಾಗುತ್ತೆ. ಇವತ್ತು ಮಗುಗೆ ಹಾಗೆ ಅವ್ರು ಮೊನ್ನೆ ಔಷಧಿ ತೊಗೊಂಡು ಹೋಗಿದ್ರು, ಕೇಳಿದ್ರು, ಇಲ್ಲ ಮಗು ಕಿವಿ ನೋವು ಅಂತ ಅಳ್ತಾ ಇದೆ. ನಾನು ಹೇಳಿದೆ ಗಂಟ್ಲಿಂದ ಕಿವಿಗೆ ಹರಡ್ತಾ ಇದೆ ಇದು, ನೀವು ಮಗು ಕಿವಿನೆಲ್ಲ ಬಂದ್ ಮಾಡಿಡಿ, ಹೊರಗಡೆ ಕರ್ಕೊಂಡು ಹೋಗಬೇಡಿ. ಯಾಕೆಂದರೆ ಈಗಿನ ಒಂದು ವಾತಾವರಣದಲ್ಲಿ ಏನಾಗಿದೆ ಅಂತ ಕೇಳಿದ್ರೆ, ಮಕ್ಕಳಿಗೂ ನಮ್ಮಷ್ಟೇ ರೆಸಿಸ್ಟೆನ್ಸ್ ಪವರ್ ಇದೆ ಅನ್ನೋ ಥರದಲ್ಲಿ ಮಕ್ಕಳನ್ನು ಬೆಳೆಸ್ತಾ ಇದ್ದಾರೆ.
ಹಾ, ಹೌದು.
ಅವರಿಗೆ ಇವರು ಒಂದು ಐಸ್ ಕ್ರೀಮು ತಿಂದರೆ ಅವ್ರಿಗೆ ಒಂದು ಚಮಚ ತಿನ್ನಿಸ್ಬಿಡ್ತಾರೆ, ನೋಡೋದಿಲ್ಲ. ಮಕ್ಕಳು ಡೆಲಿಕೇಟ್ ಇರ್ತಾರೆ. ಯಾಕೆಂದರೆ ಶರೀರದ ಉಷ್ಣಾಂಶಕ್ಕೆ ತುಂಬ ಕಡಿಮೆ ಇರುವಂಥ ಉಷ್ಣ ಯಾವುದೇ ಪದಾರ್ಥಗಳನ್ನು ಕೊಟ್ಟರು, ಐಸ್ ಕ್ರೀಮು, ಕೋಲ್ಡ್ ಡ್ರಿಂಕ್ಸು ಅಥವಾ ಕೋಲ್ಡ್ ಮಿಲ್ಕು, ಕೋಲ್ಡ್ ಕರ್ಡ್ಸು, ಫ್ರಿಜ್ಜಲ್ಲಿ ಇಟ್ಟಿರೋ ಸಾಮಾನುಗಳು, ಈವನ್ ಚಾಕ್ಲೇಟ್ ಸಹಿತ ಫ್ರಿಜ್ಜಲ್ಲಿ ಇಟ್ಬಿಟ್ಟಿರ್ತಾರೆ ಹಾಳಾಗಬಾರ್ದು ಅಂತ. ಇಮಿಡಿಯೇಟಾಗಿ ಮಗು ಅಳ್ತಾ ಇದೆ ಅಂತ ತಗೊಂಡು ಕೊಟ್ಬಿಡ್ತಾರೆ. ಆ ಚಾಕ್ಲೇಟ್ ಕೂಡ ಅಷ್ಟೇ ತಣ್ಣಗಿರುತ್ತೆ, ಐಸ್ ತಿಂದಷ್ಟೇ ಕೆಲಸ ಅದು ಮಾಡುತ್ತೆ. ಮಕ್ಕಳಿಗೆ ಅದೇ ಸಾಕಾಗುತ್ತೆ, ಬಹಳ ಬೇಗ ಇನ್ಫೆಕ್ಷನ್ ಆಗುತ್ತೆ. ಅದಕ್ಕಾಗಿ ಮ್ಯಾನೇಜ್ಮೆಂಟ್ ಪಾರ್ಟಲ್ಲಿ ಇದನ್ನೆಲ್ಲ ಅವ್ರು ಗಮನಿಸಬೇಕು. ನಾನು ಹೇಳೋದು ಬಹಳ ಮಕ್ಕಳಿಗೆ ಹಾಗೆ ತಮಾಷೆಗೆ ಹೇಳ್ತೀನಿ, ಈಗ ಒಂದು ಐದಾರು ತಿಂಗಳ ಈ ಔಷಧಿ ತೊಗೊಳ್ಳೋವರಿಗೆ ಐಸ್ ಕ್ರೀಮ್ ತಿನ್ನಬೇಡಿ, ಆಮೇಲೆ ನಾನು ನೀನು ಒಟ್ಟಿಗೆ ಸೇರಿಬಿಟ್ಟು ಒಂದೇ ಸರಿ ಐಸ್ ಕ್ರೀಮ್ ತಿನ್ನೋಣ ಅಂತ. ಮಕ್ಕಳಿಗೆ ಭಾಳ ಖುಷಿ ಆಗುತ್ತೆ, ಆಯಿತು ಆಯಿತು ಹಾಗೆ ಮಾಡ್ತೀವಿ ಅಂತಾರೆ. ಆ ರೀತಿಯಾಗಿ ಪಾಲಕರು ಮಕ್ಕಳನ್ನು ಕಾನ್ಫಿಡೆನ್ಸಿಗೆ ತಗೊಂಡು ಈ ಥರ ಪದಾರ್ಥಗಳನ್ನ ತಿನ್ನಬೇಡಿ, ತುಂಬ ತಣ್ಣಗಿರೋದು. ಮತ್ತು ಇನ್ನೊಂದು ಪದಾರ್ಥ ಏನು ಅಂತ ಕೇಳಿದ್ರೆ ಡೀಪ್ ಫ್ರೈಡ್ ಆಯಿಲ್ ಫುಡ್ಡು.
ಹಾ ಹಾ.
ಈಗ ಬಜ್ಜಿ, ಬೋಂಡ ಆ ಥರ ಅಂದರೆ ತುಂಬ ಎಣ್ಣೆಲಿ ಕರೆದಿರೋಂಥ ಪದಾರ್ಥಗಳನ್ನ ತಿಂದರೆ ಮಕ್ಕಳಿಗೆ ಬಹಳ ಬೇಗ ಈ ಥರ ಇನ್ಫೆಕ್ಷನ್ ಆಗುತ್ತೆ. ಅದು ಬಹಳ ಜನಕ್ಕೆ ಗೊತ್ತೇ. ತುಂಬ ಮಸಾಲೆ ಇರುವಂಥದ್ದು, ಯಾಕೆಂದರೆ ತುಂಬ ಸ್ಪೈಸಿ ಹೋಯಿತು ಅಂತಂದರೆ ಆ ಟಾನ್ಸಿಲ್ಗಳು ತುಂಬ ಡೆಲಿಕೇಟ್ ಆಗಿರುತ್ತೆ ಮಕ್ಕಳಿದ್ರೊಳಗೆ, ಅದು ಕೂಡ ಅವರಿಗೆ ತೊಂದರೆ ಆಗುತ್ತೆ. ಇವೆಲ್ಲವುಗಳನ್ನ ತಪ್ಪಿಸಬೇಕು. ಎಷ್ಟು ದಿವಸ? ಒಂದು ಐದು ಆರು ತಿಂಗಳ ಸತತವಾಗಿ ಔಷಧಿಯನ್ನು ಮಾಡಿ ಈ ಒಂದು ಅಂದರೆ ಶರೀರದ ವಾರ್ಮ್ ಇಟ್ಕೊಳ್ಳೋದು, ಆ ಥರ ಆಹಾರ ಪದಾರ್ಥಗಳನ್ನ ಕೊಡದೇ ಇರುವುದು, ಮಕ್ಕಳಿಗೆ ವಿಶೇಷವಾಗಿ ಈ ಥರ ಕೋಲ್ಡ್ಗೆ ಅಥವಾ ಮಳೆಗೆ ಮತ್ತು ಓಪನ್ ಏರ್ಗೆ ಎಕ್ಸ್ಪೋಸ್ ಆಗದೋದ ರೀತಿಲಿ ನೋಡ್ಕೊಳ್ಳೋದು, ಅವರ ಕಿವಿಯನ್ನು ಮುಚ್ಚೋದು ಅಥವಾ ಅವರಿಗೆ ನೀವೇನು ತಲೆಗೆ ಸ್ಕಾರ್ಪ್ ಅದೆಲ್ಲ ಹಾಕ್ತಿರಲ್ಲ ಆ ಥರದನ್ನು ಆಗಿ ಅವ್ರಿಗೆ ವಿಶೇಷವಾಗಿ ಎಕ್ಸ್ಪೋಸ್ ಆಗದೆ ಹೋದಾಗ ನೋಡಿಕೊಂಡ್ರೆ ಕೆಲವು ಮಕ್ಕಳಿಗೆ ಏನಾಗುತ್ತೆ, ಪದೇ ಪದೇ ನೆಗಡಿ ಆಗುತ್ತೆ.
ಹೌದು.
ಈ ಪದೇ ಪದೇ ನೆಗಡಿ ಆದಾಗ ಸಹಿತ ಈ ನೆಗಡಿ ಮತ್ತೆ ಅಲ್ಲಿ ಗಂಟ್ಲಿಗೆ ಹೋಗೋದು, ಮತ್ತು ಅವ್ರಿಗೂ ಕೂಡ ಟಾನ್ಸಿಲ್ ಇನ್ಫೆಕ್ಷನ್ ಆಗುತ್ತೆ. ಆರಂಭ ಆಗೋದು ಅವ್ರು ಹೇಳೋದು ಹಾಗೆ, ಇಲ್ಲ ಮೊದಲು ನೆಗಡಿ ಶುರುವಾಯಿತು, ಈಗ ಗಂಟ್ಲು ನೋವು ಬರ್ತಾ ಇದೆ.
ಸತತವಾಗಿ ಒಂದು ಐದು ಆರು ತಿಂಗಳ ತಿಂಗಳಿಗೆ ಒಂದು ಸರಿನೋ ಅಥವಾ ಮೂರು ವಾರಕ್ಕೆ ಒಂದು ಸರಿನೋ ಅವ್ರಿಗೆ ಔಷಧಿ ಮಾಡಿದರೆ ನಮ್ಮ ಹೋಮಿಯೋಪತಿ ಔಷಧಿಲಿ ಅವರ ಟಾನ್ಸಿಲನ್ನು ಆಪರೇಷನ್ ಇಲ್ಲದೇ ನಾವು ಬಚಾವ್ ಮಾಡಿ ಅವ್ರ ಶರೀರದಲ್ಲೇ ಇರುವಾಗ ಮಾಡ್ಬೋದು. ಯಾಕೆಂದರೆ ಅವರ ಜೀವನ ಪರ್ಯಂತ ಈ ಟಾನ್ಸಿಲ್ಲು ಅವರ ಆರೋಗ್ಯವನ್ನು ಕಾಪಾಡೋದಕ್ಕೆ ಅನುಕೂಲ ಆಗುತ್ತೆ.
ಅವಶ್ಯಕತೆ.
ಮತ್ತು ಸಾಧಾರಣ ಈಗ ಒಂದೆರಡು ಮೆಡಿಸಿನ್ಗಳ ಹೆಸರು ಹೇಳೋದು ಹೋಮಿಯೋಪತಿಲಿ ಅಂತಾದರೆ ನಾನು ಹೇಳೋದಾದರೆ ನಮ್ಮಲ್ಲಿ aconite, arsenic alb, arsenic iodide, belladonna, bryonia ಇವೆಲ್ಲ ಮೆಡಿಸಿನ್ ಹೆಸರುಗಳು. ಇದನ್ನು ಹೇಳಿದ್ರೆ ಜನಗಳು ಅವರೇ ಹೋಗಿ ತಗೊಳ್ಳೋದು ಕಷ್ಟ ಆಗುತ್ತೆ. ಯಾವುದೋ ತಜ್ಞ ವೈದ್ಯರನ್ನು ಕಂಡು ತೋರಿಸ್ಕೊಂಡು ತಗೊಳ್ಬೇಕು. ಯಾಕೆಂದರೆ ಯಾವ ರೋಗಿಗೆ ಯಾವ ಹಂತದಲ್ಲಿ ಯಾವ ರೀತಿ, ಈಗ ಉದಾಹರಣೆಗೆ ನೋಡಿ, ಟಾನ್ಸಿಲ್ಗಳು ಕೆಂಪಾಗಿ ಊದ್ಕೊಂಡ್ಬಿಟ್ಟಿರುತ್ತೆ, ರೋಗಿಗೆ ಮಗುಗೆ ಆಹಾರವನ್ನು ನುಂಗೋಕ್ಕಾಗಲ್ಲ ಅಥವಾ ತುಂಬ ತಲೆನೋವು ಜೊತೆಯಲ್ಲಿ ಜ್ವರ ಇರುತ್ತೆ.
ಹಾ.
ಆ ಸಮಯದಲ್ಲಿ ನಾವು ಬೆಲಡೋನ ಕೊಡ್ತೀವಿ, ಬ್ರಯೋನಿಯಾ ಕೊಡ್ತೀವಿ. ಈ ಥರ ಅದು ನಾವು ರೋಗ ಲಕ್ಷಣಗಳನ್ನು ರೋ ಈಗ ಒಂದು ಹೇಳೋದಕ್ಕೆ ಕಾಮನ್ನಾಗಿ ಅಥವಾ ಸಾಮಾನ್ಯವಾಗಿ ಟಾನ್ಸಿಲ್ ಅಂತ ಹೇಳಿದ್ರು ಬೇರೆ ಬೇರೆ ಮಕ್ಕಳಲ್ಲಿ ಟಾನ್ಸಿಲ್ಗಳ ಗುಣಲಕ್ಷಣಗಳು ಬೇರೆ ಬೇರೆ ಇರುತ್ತೆ, ಅವರ ಶರೀರ ಗುಣಧರ್ಮಗಳು ಬೇರೆ ಬೇರೆ ಇರುತ್ತೆ.
ಬೇರೆ ಇರುತ್ತೆ.
ಹಾಗಾಗಿ ಅದಕ್ಕೆ ಅವಲಂಬಿಸಿಕೊಂಡು ನಾವು ಔಷಧಿಗಳನ್ನು ಸೆಲೆಕ್ಟ್ ಮಾಡಿ ಕೊಡ್ತೀವಿ. ಈ ರೀತಿಯಾಗಿ ಔಷಧಿ ಕೊಟ್ಟಿದ್ದರಿಂದ ಮಗುವಿನ ಟಾನ್ಸಿಲ್ ಊತ ಕಡಿಮೆ ಆಗೋದು ಒಂದು, ಎರಡನೇದು ಮಗುವಿನ ಇಮ್ಯುನಿಟಿ ಇಂಪ್ರೂವ್ ಆಗೋದು ಎರಡನೇದು, ಮೂರನೇದು ಮಗು ರೋಗವನ್ನು ನೀವು ವಿರೋಧಿಸುವಂಥ ಶಕ್ತಿಯನ್ನು ಶರೀರದಲ್ಲಿ ಬೆಳೆಸ್ಕೊಳ್ಳುತ್ತೆ, ನಾಲ್ಕನೇದು ಟಾನ್ಸಿಲ್ ಸರ್ಜರಿಯನ್ನು ತಪ್ಪಿಸ್ಬೋದು. ಇದೆಲ್ಲ ಈ ಎಲ್ಲ ಅಂಶಗಳು ಭಾಳ ಇಂಪಾರ್ಟೆಂಟು. ಅದಕ್ಕಷ್ಟು ಈ ಹೋಮಿಯೋಪತಿಯಲ್ಲಿ ಪೂರಕವಾದ ಮೆಡಿಸಿನ್ ಇದೆ ಮೇಡಮ್. ಈ ಸಂದರ್ಭದಲ್ಲಿ ಆ್ಯಕ್ಚುಲಿ ಇದರ ಅವಶ್ಯಕತೆ ಇದೆ. ನೀವು ಒಳ್ಳೆ ಪ್ರಶ್ನೆ ಕೇಳಿದರೆ ಇದು ಪ್ರಸ್ತುತವಾಗಿ ಈ ವರ್ಷ ಅಂತೂ ಬೆಂಗಳೂರಿನಲ್ಲಿ ಭಾಳ ಜನ ಬರೀ ಮಕ್ಕಳು ಒಂದೆಲ್ಲ ದೊಡ್ಡವರು ಅನುಭವಿಸಿದ್ದಾರೆ.
ಬಹಳ ಚೆನ್ನಾಗಿ.
ಇಲ್ಲ ನನಗೆ ಯಾಕೋ ಗಂಟ್ಲಲ್ಲಿ ಕಿರಿಕಿರಿ, ಗಂಟ್ಲಲ್ಲಿ ತೊಂದರೆ ಆಗ್ತದೆ, ಗಂಟ್ಲಲ್ಲಿ ನೋವು, ನಂಗೆ ಟಾನ್ಸಿಲ್ ತೊಂದರೆ ಇರ್ಬೋದು ನೋಡಿ ಡಾಕ್ಟರ್ ಅಂತ ಬಾಯಿ ಕಳೀತಾರೆ. ಅಂದರೆ ಇದು ಸಹಜವಾಗಿ ಈಗಿರುವಂಥದ್ದು. ಇದಕ್ಕೆ ಹೋಮಿಯೋಪತಿಯಲ್ಲಿ ತುಂಬ ಪರಿಣಾಮಕಾರಿಯಾದಂಥ ಔಷಧಿ ಇದೆ. ಅದನ್ನು ಮಾಡಿ ನಾವು ನಮ್ಮ ಟಾನ್ಸಿಲನ್ನ ಉಳಿಸ್ಕೊಂಡು ಆರೋಗ್ಯವನ್ನು ಕಾಪಾಡ್ಕೊಂಡು ಹೋಗ್ಬೋದು.
ಸೊ ಒಟ್ಟಾರೆ ಇವಾಗ ನೋಡೋದಾದ್ರೆ ಗಂಟ್ಲು ನೋವು ಅನ್ನೋದು ಸಹಜವಾಗಿ ಬರುತ್ತೆ, ಅದರಲ್ಲೂ ವಿಧಗಳಿದೆ, ಎಲ್ಲದಕ್ಕೂ ಒಂದೇ ಮೆಡಿಸನ್ ವರ್ಕ್ ಆಗೋದಿಲ್ಲ. ಸೊ ಇದರಲ್ಲಿ ಕೆಲವೊಂದು ಮನೆ ಮದ್ದುಗಳು ಅಂತ ಏನಾದ್ರು ಮಾಡ್ಕೊಳ್ಳೋದಾದ್ರೆ ಯಾವ ರೀತಿಯಲ್ಲಿ ಮಾಡ್ಕೊಬೋದು?
ಅದೇ ಮನೆ ಮದ್ದು ಈಗ ನಾನು ಹೇಳಿದ್ನಲ್ಲ, ಮೊದಲನೇದು ಬಿಸಿ ಬಿಸಿ ನೀರು ಕೊಡುವಂಥದ್ದು, ಮತ್ತೊಂದು ಬಿಸಿಯಾಗಿ ಕಷಾಯವನ್ನು ಮಾಡಿಕೊಳ್ಳುವಂಥದ್ದು.
ನೀರು ಕೊಡೋದು,
ಈಗ ಮಲೆನಾಡಿನವರು ಕಷಾಯವನ್ನು ಮಾಡ್ತಾರೆ, ಅಂದರೆ ಜೀರಿಗೆ, ಕೊತ್ತಂಬರಿ, ಮತ್ತು ಕೆಲವು ಸರಿ ಇದು ಧನಿಯಾ ಪುಡ, ಮತ್ತು ಈ ಜ್ಯೇಷ್ಠ ಮಧು ಅಂತ ಬರುತ್ತೆ, ಅತಿ ಮಧುರ ಅಂತಾರೆ ಕೆಲವು ಇಲ್ಲಿ ಬೆಂಗಳೂರಲ್ಲಿ ಲೋಕಲ್ ಇದರೊಳಗೆ ಜ್ಯೇಷ್ಠ ಮಧು ಅಂತಾನೆ ಅಥವಾ ಎಷ್ಟಿ ಮಧು ಅಂತಾರೆ.
ಚೂರು ಅರಿಶಿಣ, ಕಾಳುಮೆಣಸು. ಹೌದು ಹೌದು. ಹ್ಮ್. ಹ್ಮ್. ಹಿಪ್ಲಿ.
ಈ ಅದರದ್ದು ಪುಡಿ ಸಿಗುತ್ತೆ, ಇಲ್ಲಾಂದರೆ ಚಕ್ಕೆ ಸಿಗುತ್ತೆ. ಇವನ್ನೆಲ್ಲ ಹಾಕಿ ನಾವು ಕುದಿಸಿ ಕಷಾಯ ಮಾಡಿ ಮಕ್ಕಳಿಗೆ ಆಗ ಈಗ ಒಂದೊಂದು ಚಮಚ ಕುಡಿಸ್ಬೋದು. ಅದು ಮೊದಲನೇದು.
ಓಕೆ.
ಎರಡನೇದು, ಸಹಜವಾಗಿ ಮಕ್ಕಳಿಗೆ ಕೊಡುವಂಥ ಹಾಲಿನ ಜೊತೆಯಲ್ಲಿ ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಪೆಪ್ಪರ್, ಅಂದರೆ ಮಕ್ಕಳ ವಯಸ್ಸನ್ನು ಗಮನಿಸಿ ಪೆಪ್ಪರ್ ಹಾಕಬೇಕು. ಇಲ್ಲಾಂದರೆ ಅರಿಶಿನ ಪುಡಿ ಸ್ವಲ್ಪ ಹಾಕಿ ಹಾಲಿಗೆ ಹಾಕಿ ಕೊಟ್ಟರೆ ಅದು ಕೂಡ ಅನುಕೂಲ ಆಗುತ್ತೆ. ಅದು ಹೇಳಿದ್ನಲ್ಲ, ಏನೂ ಇಲ್ಲ ಅಂತಂದರೆ ಸುಮ್ಮನೆ warm water, not lukewarm, ಸ್ವಲ್ಪ ವಾರ್ಮು, ಅಂದರೆ ಎಷ್ಟೋ ಅವರು ಕುಡ್ಲಿಕ್ಕೆ ಸಾಧ್ಯ ಇದೆ.
ಸಾಧ್ಯ. ಹ್ಮ್.
ಮಕ್ಕಳು ಹೆಚ್ಚಿನ ಮಕ್ಕಳು ಕುಡಿಯಲ್ಲ, ರಗಳೆ ಮಾಡ್ತಾರೆ.
ಹೌದು.
ಆದರೂ ನಾವು ಕಷ್ಟಪಟ್ಟು ಕುಡಿಸಿದರೆ ಅದು ತುಂಬ ಅನುಕೂಲ ಆಗುತ್ತೆ. ಇಲ್ಲ ಸ್ವಲ್ಪ ಇಲ್ಲೆಲ್ಲ ಶಾಖ ಕೊಟ್ಕೊಂಡ್ರೆ ಅದು ಕೂಡ ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್.
ಮನೆ ಬಂದಮೇಲೆ ತುಂಬ ಅನುಕೂಲ ಆಗುವಂಥದ್ದು. ಹಾಗಾಗಿ ಬಿಸಿ ಬಿಸಿಯಾಗಿ ಯಾವುದೇ ಇದ್ರನ್ನ ಅದನ್ನು ನಿಧಾನವಾಗಿ ನುಂಗಿ ಅಂತ ಹೇಳಿ ಒಂದೆರಡು ಸರಿ ನುಂಗುವ ಕಷ್ಟಪಡ್ತಾರೆ. ಆಮೇಲೆ ನುಂಗಿದ್ರೆ ಅವರಿಗೆ ಸ್ವಲ್ಪ ಆರಾಮಾಗಕ್ಕೆ ಶುರುವಾಗುತ್ತೆ, ಅವರೇ ತಗೊಳ್ಳೋಕೆ ಶುರು ಮಾಡ್ತಾರೆ. ಮತ್ತು ಹೇಳಿದ್ನಲ್ಲ, ಎಕ್ಸ್ಪೋಸ್ ಆಗೋದನ್ನು ತಪ್ಪಿಸ್ಬೇಕು. ಈಗ ಮನೆ ಕಿಟಕಿ ಅಲ್ಲಿ ಸಾಧಾರಣ ಅವರು ಮಲಗುವಂಥ ಕೋಣೆಯಲ್ಲಿ ಕಿಟಕಿಯ ಮತ್ತೊಂದು ತೆಗೆದಿಟ್ಬಿಟ್ರೆ, ಓಪನ್ ಆಗಿಟ್ಟರೆ ತುಂಬ ಗಾಳಿಗಳು ಬರುತ್ತೆ, ಚಳಿ ಗಾಳಿ. ಅದು ಮಗುವಿಗೆ ಎಕ್ಸ್ಪೋಸ್ ಆದರೆ ಮಗು ತಡ್ಕೊಳ್ಳೋ ತಾಕತ್ತಿರೋದಿಲ್ಲ.
ಹೌದು ಹೌದು.
ಅಥವಾ ಫ್ಯಾನ್ ಹಾಕಿರ್ತಾರೆ ಹೆಚ್ಚಿನ ಮನೆ, ಅದು ಸುತ್ತ ನಾನು ನೋಡಿದ್ದೀನಿ.
ಹೌದು.
ಯಾಕೆಂದರೆ ಈಗ ಏನಾಗ್ಬಿಟ್ಟಿದೆ ಅಂತಂದರೆ ಹೆಚ್ಚಿನ ಮಕ್ಕಳು ಮಲಗಿಸ್ಬೇಕು ಅಂದರೆ ಈ ಫ್ಯಾನ್ ಶಬ್ದಕ್ಕೆ ಅವ್ರು ಮಲ್ಕೊಳ್ಳೋದು. ಮೊದಲೆಲ್ಲ ಆದರೆ ಜೋಗುಳ ಅಂತ ಹಾಡ್ತಿದ್ರಂತೆ, ಹಾಡು ಮಲಗ್ತಿದ್ರಂತೆ. ಈಗ ಜೋಗುಳ ಅಂದರೆ ಅದೇ, ಅದು ಬಿಟ್ಟರೆ ಸೊಳ್ಳೆ ಆ ಜೋಗುಳನೇ ಕೇಳಿಸೋದು ಇವಾಗ. ಹಾಗಾಗಿ ಅದನ್ನು ಕೂಡ ತಪ್ಪಿಸ್ಬೇಕು ಅವರು. ಮಕ್ಕಳಿಗೆ ಅದನ್ನು ತಡ್ಕೊಳ್ಳುವಂಥ ಶಕ್ತಿ ಇರಲ್ಲ. ಇವನ್ನೆಲ್ಲ ಮಾಡಿದರೆ ಸಹಜವಾಗಿ ಮಕ್ಕಳಿಗೆ ಅನುಕೂಲ ಆಗುತ್ತೆ.
ಹೌದು, ಖಂಡಿತವಾಗ್ಲೂ. ಸೊ ಬಹಳ ಒಳ್ಳೆಯ ಮಾಹಿತಿಯನ್ನು ನಾವು ತಿಳ್ಕೊಂಡಿದ್ದೀವಿ. ಅದರಲ್ಲೂ ಮಕ್ಕಳು ಅಂದ ತಕ್ಷಣ ಸ್ವಲ್ಪ ಎಲ್ಲರೂ ಕೇರ್ ಜಾಸ್ತಿನೇ ಮಾಡ್ಕೊಳ್ಳುವಂಥದ್ದು ಆಗುತ್ತೆ. ಹಾಗೆ ದೊಡ್ಡವರು ಕೂಡ ಗಂಟ್ಲು ನೋವು ಅಂದ ತಕ್ಷಣ ಯಾವ ರೀತಿಯ ಮನೆ ಮದ್ದುಗಳನ್ನಿರ್ಬೋದು ಅಥವಾ ಚಿಕಿತ್ಸೆಯನ್ನು ಪಡ್ಕೊಬಹುದು ಅನ್ನೋದನ್ನು ಬಹಳ ಸರಳವಾಗಿ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಧನ್ಯವಾದಗಳು ಡಾಕ್ಟರ್.
ನಮಸ್ಕಾರ.